ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರಾದರೂ ನಮ್ಮ ಚಾನೆಲ್ನ ಹೊಸಬರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನನ್ನ bigg boss ಅಪ್ಡೇಟ್ ವಿಡಿಯೋಗಳು ಬೇಗ ನಿಮಗೆ ಸಿಗುತ್ತೆ, ಹಾಗಾಗಿ ಬೆಲ್ ಬಟನ್ ಒತ್ತಿ. ಮತ್ತೆ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ನೋಡಿದ್ರಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ರಾತ್ರಿಯಿಂದ ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ, ಮಂಗಳವಾರ ಬೆಳಗ್ಗೆವರೆಗೂ ಇರುತ್ತೆ. ಹಾಗಾಗಿ ನಿಮಗೆ ಯಾರು ಇಷ್ಟ ಈ ಕ್ಯಾಂಡಿಡೇಟ್ಗೆ ವೋಟ್ ಮಾಡಿ. ಯಾಕಂದ್ರೆ ಇದು ಮಿಡ್ ವೀಕ್ ಎಲಿಮಿನೇಷನ್ ಆಗಿರೋದ್ರಿಂದ ಮಂಗಳವಾರ ಒಬ್ರು ಮನೆಯಿಂದ ಹೊರಗೆ ಬರ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ವೋಟ್ ಮಾಡಿ, ಯಾಕಂದ್ರೆ ವೋಟಿಂಗಲ್ಲಿ ತುಂಬಾ ಪೈಪೋಟಿ ನಡೀತಿದೆ. ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಯಾರು ಟಾಪಲ್ಲಿದ್ದಾರೆ ಅಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಗಿಲ್ಲಿ ಫಸ್ಟ್ ಪ್ಲೇಸ್ನಲ್ಲಿದ್ದಾರೆ. ಹಾಗೆ ರಕ್ಷಿತಾನು ತುಂಬಾ ವೋಟ್ಸ್ ತಗೊಳ್ತಿದ್ರೆ. ಇನ್ನ ಬಾಟಮಲ್ಲಿ ಯಾರು ಅಂದ್ರೆ ರಘುವರ ಇದ್ದಾರೆ, ಅವ್ರಿಗೆ six to seven percent voting ಬಂದಿದೆ. ನೆಕ್ಸ್ಟ್ ಅವ್ರ ಮೇಲೆ ಧ್ರುವಂತ್ ಇದ್ದಾರೆ, ಅವ್ರಿಗೆ ಎಂಟು ಪರ್ಸೆಂಟ್ ವೋಟಿಂಗ್ ಇದೆ. ಅವ್ರ ಮೇಲೆ ಕಾವ್ಯ ಇದ್ದಾರೆ, ಅವ್ರಿಗೆ ಆಲ್ಮೋಸ್ಟ್ ಒಂಬತ್ತು ಪರ್ಸೆಂಟ್ ವೋಟಿಂಗ್ ಇದೆ. ಅದರ ಮೇಲೆ ನೆಕ್ಸ್ಟು ಅಶ್ವಿನಿ ಅವರಿದ್ದಾರೆ. ಗಿಲ್ಲಿ ಫಸ್ಟ್ ಪ್ಲೇಸಲ್ಲಿದ್ರೆ ಸೆಕೆಂಡ್ ಪ್ಲೇಸ್ಗೆ ರಕ್ಷಿತಾ ಮತ್ತು ಅಶ್ವಿನಿ ಅವರ ಮಧ್ಯೆ ತೀವ್ರ ಪೈಪೋಟಿ ನಡೆಯುತ್ತಿದೆ. ಆದ್ರೆ ರಕ್ಷಿತಾ ಫ್ಯಾನ್ಸು ತುಂಬಾ ಕ್ರೇಜಿಯಾಗಿ ವೋಟಿಂಗ್ ಮಾಡ್ತಾ ಇದ್ದಾರೆ. ಈ ಮಿಡ್ ವೀಕ್ ಎಲಿಮಿನೇಷನ್ ಯಾವಾಗ್ಲೂ ಡೇಂಜರ್ ಆಗಿರುತ್ತೆ, ಏಕೆಂದ್ರೆ ವೋಟಿಂಗ್ ಲೈನ್ಸ್ ಬರೀ ಎರಡು ದಿನ ಓಪನ್ ಇದೆ. ಹಾಗಾಗಿ ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಔಟ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಈಗ ಬರ್ತಿರೋ ಅಪ್ಡೇಟ್ ಪ್ರಕಾರ ವೋಟ್ಗಳು ಸಾವಿರ ಅಲ್ಲ, ಲಕ್ಷಾನೂ ಅಲ್ಲ, ಕೋಟಿಗಟ್ಲೆ ವೋಟಿಂಗ್ಸ್ ಬರ್ತಾ ಇದೆ. ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು. ಅವರವರ ಇಷ್ಟದ ಸ್ಪರ್ಧಿಗಳಿಗೆ ವೋಟ್ ಮಾಡಿ ಗೆಲ್ಲಿಸಿ. ಇದು ಫಿನಾಲೆ ವೀಕ್ ಆಗಿರೋದ್ರಿಂದ ಟಾಸ್ಕ್ ಯಾವುದೂ ಇರೋದಿಲ್ಲ. ಮತ್ತೆ ಮನೆಯಿಂದ ಹೊರಗೆ ಹೋಗಿರೋ ಸ್ಪರ್ಧಿಗಳು ಬಂದು ವಿಸಿಟ್ ಮಾಡ್ತಾರೆ. ನೆಕ್ಸ್ಟು ಸುದೀಪ್ ಸರ್ ಕಡೆಯಿಂದ ಮನೆಯವರಿಗೆ ಊಟ ಬರುತ್ತೆ. ಆದ್ರೂ ನೆಕ್ಸ್ಟ್ ಟಾಪ್ ಸಿಕ್ಸ್ ಸ್ಪರ್ಧಿಗಳಿಗೆ ಅವರವರ ಇಷ್ಟದ ಬಯಕೆಗಳನ್ನ bigg boss ಕೇಳ್ತಾರೆ. ಅದೊಂದು ಸರ್ಪ್ರೈಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ಪರ್ಧಿಗಳಿಗೆ ವೋಟಿಂಗ್ ಮಾಡೋದನ್ನ ನಿಲ್ಲಿಸಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ಗಳು ಬರುತ್ತೆ. ಹಾಗಾಗಿ ಆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ನಿಮ್ಗೆ ಬೇಗ ವಿಡಿಯೋ ಸಿಗುತ್ತೆ. Thanks for watching. Bye bye.